ಹಾಯ್ ಎಲ್ರಿಗೂ. ನೋಡಿ, ಇದು ನನ್ನ ತಾಯಿ. ಎರಡು ವರ್ಷ ಆಯಿತು. ಇವತ್ತು ಸೆಕೆಂಡ್ ಆ್ಯನಿವರ್ಸರಿ. ಸ್ವಲ್ಪ ಸ್ವಲ್ಪ ಹೇಳ್ತೀನಿ ನಾನು, ಜಾಸ್ತಿ ಆಗೋದಿಲ್ಲ. ಸೊ ಅದಕ್ಕೆ ನಾನು ಊರಿಗೆ ಬಂದದ್ದು. ಸೆಕೆಂಡ್ ಇಯರ್ ಇದ್ದು ಅಕ್ಟೋಬರ್ ಫಸ್ಟ್. ಅಕ್ಟೋಬರ್ ಫಸ್ಟ್ ಅಂದರೆ ನಮಗೆ ತುಂಬ ಒಂದು ಬೇಜಾರಿನ ದಿನ ಅದು. ಅಕ್ಟೋಬರ್ ಫಸ್ಟ್ ಅಂದರೆ ತುಂಬ ಬೇಜಾರಿನ ದಿನ, ನಮ್ಮ ತಾಯಿ ನಮ್ಮನ್ನು ಬಿಟ್ಟು ಹೋದ ದಿನ ಅಂತ ಹೇಳ್ಬೋದು. ಹೇಳಲಿಕ್ಕೆ ತುಂಬ ಬೇಜಾರಾಗ್ತದೆ, ಏನು ಮಾಡಲಿಕ್ಕಾಗ್ತದಲ್ವ. ತಾಯಿಯ ಫೋಟೋಗೆ ಸ್ವಲ್ಪ ಆರತಿ ಎತ್ತಿ ಹೂವೆಲ್ಲ ಹಾಕಲಿಕ್ಕೆ ಉಂಟು. ಲಾಸ್ಟ್ ಇಯರ್ ಕೂಡ ನಾವು ಮಾಡಿದ್ದೆವು, ಒಂದು ನೂರು ಜನರಿಗೆ ಊಟ ಎಲ್ಲ ಕೊಟ್ಟಿದ್ದೇವೆ. ಈ ಲಾಸ್ಟ್ ಇಯರ್ ಮನೆಯಲ್ಲೇ ಊಟ ಮಾಡಿದ್ದು, ಅಂದರೆ ಮನೆಯಲ್ಲೇ ಪ್ರಿಪೇರ್ ಮಾಡಿದ್ದು. ಈ ಸಲ ಹೊರಗಿದ್ದು. ಮತ್ತು ಮತ್ತು ಅದು ಒಂದು ಮನೆಯಲ್ಲಿ ಎಷ್ಟು ಜನ ಸತ್ ಸತ್ತಿದ್ದಾರೆ ಅವರಿಗೆಲ್ಲ ಊಟ ಹಾಕಲಿಕ್ಕೆ ಇದೆ ಎಲೆಯಲ್ಲಿ. ಅದು ತುಳುನಾಡಿನವರಿಗೆಲ್ಲ ಗೊತ್ತು ಗೊತ್ತು ಗೊತ್ತುಂಟು. ಮತ್ತು ತಾಯಿ ಕೂಡ ಎಲ್ಲ ಏನೆಲ್ಲ ಇಷ್ಟ. ಈಗ ಎಲ್ಲರೂ ನೋಡಿ, ನಮ್ಮ ಫ್ಯಾಮಿಲಿಯವರು, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲ ಅದಕ್ಕೆ ಹೂವು ಹಾಕ್ತಾರೆ. ಮತ್ತು ನಮ್ಮ ಮನೇಲಿ ಎಷ್ಟು ಜನ ಸತ್ತಿದ್ದಾರೆ ಅಷ್ಟು ಎಲೆಗೆ ನಾವು ಊಟ ಬಡಿಸಬೇಕು. ಬಡಿಸಿ ಸ್ವಲ್ಪ ಹೊತ್ತು ಇಡ್ತೇವೆ. ಆನಂತರ ತಾಯಿಗೆ ಅದು ಬ ಬಡಿಸಿದ್ದುಂಟಲ್ಲ, ಇದನ್ನು ಇಲ್ಲಿ ನೋಡಿ, ಇದು ಮೂಡೆಲ್ಲ ಮಾಡ್ತಿ ಮಾಡಿದ್ದು ತೆಗಿತಾ ಇದ್ದಾರೆ, ಊಟಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ಅದಕ್ಕಿಂತ ಮುಂಚೆ ಎಷ್ಟು ಜನ ಸತ್ತಿದ್ದಾರೆ ಅವರಿಗೆಲ್ಲ ಊಟ ಬಡಿಸಲಿಕ್ಕೆ ಉಂಟು ಮನೆಯಲ್ಲಿ. ನಮ್ಮ ತಾಯಿಗೆ ಏನೆಲ್ಲ ಇಷ್ಟ ಅದನ್ನೆಲ್ಲ ಇಟ್ಟಿದ್ದೇವೆ ನಾವು, ಅದನ್ನೆಲ್ಲ ಮಾಡಿದ್ದೇವೆ. ನೋಡಿ ಇಲ್ಲಿ ನೋಡಿ, ಏಳು ಎರೆ ಎಲೆ ಉಂಟು, ಏಳು ಎರೆ ಎಲೆ ಉಂಟು. ಅದರಲ್ಲಿ ಒಂದು ಎಲೆ ಹೊರಗೆ ಇಡಬೇಕು ತಾಯಿಗೆ ಅಂತ. ಅಲ್ಲಿ ಇದು ಕಾಗೆ ಉಂಟಲ್ಲ, ಬಂದು ತಿಂದು ಹೋಗ್ತದೆ ಅಂತ ಪದ್ಧತಿ ಅದು ಮುಂಚಿನಿಂದಲೂ. ಒಂದು ಎಲೆ ಹೊರಗಿಟ್ಟರೆ ಸ್ವಲ್ಪ ಹೊತ್ತಾದ ಮೇಲೆ ಒಂದು ಎಲೆಯನ್ನು ಹೊರಗೆ ತರ್ತಾರೆ. ನೋಡಿ ಈಗ ಒಂದು ಎಲೆಯನ್ನು ಹೊರಗೆ ತಗೊಂಡು ಹೋಗ್ತಾರೆ. ಅಲ್ಲಿ ನೋಡಿ ಏನು ವಿಚಿತ್ರ ಅಂದರೆ, ತಾಯಿಗೆ ನಾವು ಹೋಳಿಗೆ ಎಲ್ಲ ಇಟ್ಟಿದ್ದೇವೆ, ಮೀನು fry, chicken, rice, fish curry ಎಲ್ಲನೂ ಇತ್ತು. ಮತ್ತು ತಾಯಿಗೆ ಹೋಳಿಗೆ ಅಂದರೆ ಇಷ್ಟ, ನಾವು ಹೋಳಿಗೆ ಕೂಡ ಇಟ್ಟಿದ್ದೇವೆ. ನೋಡಿ ಕಾಗೆ ಒಂದು ಕೂತಿದೆ ಅಲ್ಲಿ. ಕೂತು ಏನು ಫಿಶ್ಶು ಫ್ರೈ ಏನು ತಗೊಂಡು ಹೋಗಲಿಲ್ಲ, ಚಿಕನ್ನು ಏನು ತಗೊಂಡು ಹೋಗಲಿಲ್ಲ. ಅದು ತಗೊಂಡು ಹೋದದ್ದು ಹೋಳಿಗೆಯನ್ನು, ಹೋಳಿಗೆಯನ್ನು ತಗೊಂಡು ಹೋದದ್ದು ಕಾಗೆ ಬಂದು. ಯಾಕಂದರೆ ನಮ್ಮ ತಾಯಿಗೆ ತುಂಬ ಇಷ್ಟ ಹೋಳಿಗೆ ಅಂದರೆ. ಹೇಳ್ತಾರಲ್ವ, ಕಾಗೆ ಬಂದು ತಗೊಂಡು ಹೋಗ್ತಾರೆ, ಅವರ ರೂಪದಲ್ಲಿ ಕಾಗೆ ಬರ್ತದೆ ಅಂತ ಹೇಳ್ತಾರಲ್ವ, ಅದು ಎಷ್ಟು ಸತ್ಯ ಅಲ್ವ. ನಮಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು ಕಾಗೆ ಬಂದು ಹೋಳಿಗೆ ತಗೊ ತಗೊಂಡು ಹೋದಾಗ.
ಅದು ಸತ್ತ ದಿನ ಶುದ್ಧ ಮಾಡ್ತೇವಲ್ಲ, ಸ್ವಲ್ಪ ದಿನ ಆದರೆ ಸತ್ತ ಮೇಲೆ ಶುದ್ಧ ಅಂತ ಕಾರ್ಯ ಮಾಡ್ತಾರಲ್ವ, ಆ ಆ ಟೈಮಲ್ಲಿ ಕೂಡ ಹೋಳಿಗೆ ನಾವು ತಂದದ್ದುಂಟಲ್ಲ, ಹೋಳಿಗೆ ಇಟ್ಟ ಬಾಕ್ಸ್ ಕೂಡ ಕೆಳಗೆ ಬಿದ್ದಿತ್ತು. ಅಂದರೆ ಅವರಿಗೆ ಅಷ್ಟು ಇಷ್ಟ ಹೋಳಿಗೆ ಅಂದರೆ. ಈ ದಿನ ಅದೇ ಹೋಳಿಗೆಯನ್ನು ಇಟ್ಕೊಂಡು ಹೋಯಿತು ಕಾಗೆ. ನಮಗೆಲ್ರಿಗೂ ತುಂಬ ಖುಷಿಯಾಯಿತು. ನೋಡಿ, ಹೇಳ್ತಾರಲ್ವ ಸತ್ತವರು ಇಲ್ಲ ಅಂತ ಹೇಳೋದಲ್ವ, ನೋಡಿ ಯಾರು ಕಾಗೆ ರೂಪದಲ್ಲಿ ಬಂದು ತಗೊಂಡೋದ್ರಲ್ವ. ನಂಬಲೇಬೇಕು ಇದನ್ನು ನೋಡಿ, ಇಲ್ಲಾಂದರೆ ಫಿಶ್ ಮೀನೆಲ್ಲ ಇಷ್ಟ ಅಲ್ಲ ಕಾಗೆಗೆಲ್ಲ, ಮೀನೆಲ್ಲ ತಗೊಂಡು ಹೋಗಬೇಕಿತ್ತು ಅದು, ಅದನ್ನೆಲ್ಲ ಬಿಟ್ಟು ಹೋಳಿಗೆಯನ್ನು ತಗೊಂಡು ಹೋಗಿದೆ ಅಲ್ವಾ. ನಂಬಲೇಬೇಕಾಯಿತು ಇದನ್ನು ನೋಡಿದಾಗ, ಅಂದರೆ ತುಂಬ ಖುಷಿ ಆಯಿತು ನಮಗೆ. ಅದು ತಗೊಂಡು ಹೋಗುವಾಗ ನಾನು ವೀಡಿಯೋ ಆಫ್ ಇತ್ತು, ನಾನು ವೀಡಿಯೋ ತೆಗಿಲಿಲ್ಲ, ಸ್ವಲ್ಪನೇ ವೀಡಿಯೋ ತೆಗೆದದ್ದು. ಅಣ್ಣನವರು ಬೈತಾರೆ ಅಂತ ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ. ನೋಡಿ ಈಗ ಊಟಕ್ಕೆಲ್ಲ ರೆಡಿ ಆಯಿತು. ಮಧ್ಯ ಮಧ್ಯದಲ್ಲಿ ಬೇರೆಯವರೆಲ್ಲ ಬರ್ತಾರಲ್ಲ, ನೆರೆಮನೆಯವರು ಫ್ರೆಂಡ್ಸ್ ಎಲ್ಲ ಬರ್ತಾರಲ್ಲ, ಅವರು ಬಂದು ಪೂಜೆ ಹೂವು ಎಲ್ಲ ಹಾಕ್ತಾರೆ ಫೋಟೋಗೆ. ಈಗೆಲ್ಲ ಊಟಕ್ಕೆಲ್ಲ ರೆಡಿ ಆಗಿದೆ, ಕೂತಿದ್ದಾರೆ ಎಲ್ಲರೂ ಊಟಕ್ಕೆ. ಒಂದು ನೂರು ಜನ, ಲಾಸ್ಟ್ ಇಯರ್ ಕೂಡ ಒಂದು ನೂರು ಜನ ಬಂದಿದ್ದರು.
ಆಯ್ತಾರ ಆಯ್ತಾರ.
ನೂರು ಜನ ಆಗುವಷ್ಟು ಜನರಿಗೆ ಮಾತ್ರ ಹೇಳಿದ್ದು ನಾವು, ಕ್ಲೋಸು ನೇಬರ್ಸ್ ಮತ್ತು ಕ್ಲೋಸ್ ಫ್ರೆಂಡ್ಸ್ಗೆ ಅಷ್ಟೇ ಹೇಳಿದ್ದು, ಮತ್ತು ಯಾರಿಗೂ ಹೇಳಿಲ್ಲ. ನೋಡಿ ಈಗ ಊಟ ಎಲ್ಲ ರೆಡಿಯಾಗಿದೆ. Fish fish fry, chicken, chicken sambar ಎಲ್ಲ ಇತ್ತು. ಒಳ್ಳೆಯದಾಗಿದೆ ಮಾತ್ರ ಊಟ, ಒಳ್ಳೆಯದಾಗಿತ್ತು. ಪಾಯಸ ಎಲ್ಲ ಇತ್ತು, ತುಂಬ ಒಳ್ಳೆಯದಾಗಿತ್ತು. ಸ್ವಲ್ಪನೇ ವಿಡಿಯೋ ಮಾಡಿದ್ದು ನಾನು. ಓಕೆ, ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.